ಹರೇ ಶ್ರೀನಿವಾಸ. ಗುರು ರಾಘವೇಂದ್ರ ರಾಯರ ಪಟ್ಟಾಭಿಷೇಕದ ದಿನಕ್ಕಾಗಿ ರಾಯರಿಗೆ ಒಂದು ನಮನ. ರಚನೆ ಸೋದರಿ ಶ್ರೀಮತಿ ರೂಪಶ್ರೀ ಶಶಿಕಾಂತ್. ಆ ಆ ಪಟ್ಟಾಭಿಷೇಕದ ಶುಭ ದಿನ ಬಂದಿದೆ, ಮುಟ್ಟಿರಾಯರ ಭಜಿಸೋಣ. ಪಟ್ಟಾಭಿಷೇಕದ ಶುಭ ದಿನ ಬಂದಿದೆ, ಮುಟ್ಟಿರಾಯರ ಭಜಿಸೋಣ. ಕೆಟ್ಟ ದುರ್ಗುಣವ ಬಿಡಿಸಿರಿಯೊಂದು ಭಕ್ತಿಯನ್ನಿಟ್ಟು ಬೇಡೋಣ. ಪಟ್ಟಾಭಿಷೇಕದ ಶುಭ ದಿನ ಬಂದಿದೆ, ಮುಟ್ಟಿರಾಯರ ಭಜಿಸೋಣ. ಕೆಟ್ಟ ದುರ್ಗುಣವ ಬಿಡಿಸಿರಿಯೊಂದು ಭಕ್ತಿಯನ್ನಿಟ್ಟು ಬೇಡೋಣ. ಎಲ್ಲರ ಒಂದೇ ಸಮನೆ ಕಾಣುವ ಕಾರುಣ್ಯದ ಗುರುರಾಯರ ತಲ್ಲಣಿಸುವ ಮನವನ್ನು ಹರಿಯಲಿ ನಿಲ್ಲಿಸಿ ಎಂದು ಬೇಡೋಣ. ಎಲ್ಲರ ಒಂದೇ ಸಮನೆ ಕಾಣುವ ಕಾರುಣ್ಯದ ಗುರುರಾಯರ ತಲ್ಲಣಿಸುವ ಮನವನ್ನು ಹರಿಯಲಿ ನಿಲ್ಲಿಸಿ ಎಂದು ಬೇಡೋಣ. ಪಟ್ಟಾಭಿಷೇಕದ ಶುಭ ದಿನ ಬಂದಿದೆ, ಮುಟ್ಟಿರಾಯರ ಭಜಿಸೋಣ. ಮಂತ್ರಾಲಯದಲ್ಲಿ ನಿಂತಿರುವರನ್ನು ಮಂತ್ರಪುಷ್ಪದಿಂದ ಪೂಜಿಸೋಣ. ಮಂತ್ರಾಕ್ಷತೆ ಕೊಟ್ಟು ರಕ್ಷಿಸಿ ಎಂದು ಮಂತ್ರಾಧೀತರ ಬೇಡೋಣ. ಮಂತ್ರಾಲಯದಲ್ಲಿ ನಿಂತಿರುವವರನ್ನು ಮಂತ್ರಪುಷ್ಪದಿ ಪೂಜಿಸೋಣ. ಮಂತ್ರಾಕ್ಷತೆ ಕೊಟ್ಟು ರಕ್ಷಿಸಿ ಎಂದು ಮಂತ್ರಾಧೀತರ ಬೇಡೋಣ. ಪಟ್ಟಾಭಿಷೇಕದ ಶುಭ ದಿನ ಬಂದಿದೆ, ಮುಟ್ಟಿರಾಯರ ಭಜಿಸೋಣ. ಕಷ್ಟಗಳೆಲ್ಲವ ಕಳೆವರಾಯರು ನಿಷ್ಠೆ ಶ್ರದ್ಧೆಗೆ ಒಲಿಯುವರು. ಶ್ರೇಷ್ಠ ಬಾಲಗೋಪಾಲ ವಿಠಲನ ವಿಶಿಷ್ಟ ರೂಪವ ಕಾಣುವರು. ಕಷ್ಟಗಳೆಲ್ಲವ ಕಳೆವರಾಯರು ನಿಷ್ಠೆ ಶ್ರದ್ಧೆಗೆ ಒಲಿಯುವರು. ಶ್ರೇಷ್ಠ ಬಾಲಗೋಪಾಲ ವಿಠಲನ ವಿಶಿಷ್ಟ ರೂಪವ ಕಾಣುವರು. ಪಟ್ಟಾಭಿಷೇಕದ ಶುಭ ದಿನ ಬಂದಿದೆ, ಮುಟ್ಟಿರಾಯರ ಭಜಿಸೋಣ. ಕೆಟ್ಟ ದುರ್ಗುಣವ ಬಿಡಿಸಿರಿಯೊಂದು ಭಕ್ತಿಯನ್ನಿಟ್ಟು ಬೇಡೋಣ. ಮುಟ್ಟಿರಾಯರ ಭಜಿಸೋಣ, ಭಕ್ತಿಯ ನಿಟ್ಟು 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 ಬೇಡೋಣ.